ನಾನು ಇದುವರೆಗೂ ಕೂಡ ಯಾವುದೇ ಥರದ ಇನ್ಕ್ಯುಬೇಟರ್ ಆಗಲಿ ತಪ್ಪರೆ ಕರೆಂಟಲ್ಲಾಗಲಿ ಮರಿ ಮಾಡಿಸಿಲ್ಲ, ಮಾಡಿಸೋದು ಇಲ್ಲ. ನಾನು ಮಾಡಿಸೋದು ಕಾವು ಬಂದಿರೋ ಕೋಳಿಯಿಂದ ಕೋಳಿಗೆ ಮೊಟ್ಟೆ ಇಟ್ಬಿಟ್ಟು ಆ ಕೋಳಿಯಿಂದಲೇ ಮೊಟ್ಟೆ ಹೊಡಿಸಿ ತಾಯಿಯಿಂದಲೇ ಪೋಷಣೆ ಮಾಡಿಸ್ತಿರೋ ಮಾಡಿಸಿ ಬೆಳೆಸ್ತಿರೋ ಕೋಳಿಗಳು ನನ್ನ ಹತ್ರ ಇರೋದು ಪ್ಯೂರ್ ಒರಿಜಿನಲ್ ನಾಟಿ ಕೋಳಿ. ನನ್ನ ಹತ್ರ ಇರೋ ಕೋಳಿಗಾಗಲಿ ಕೋಳಿ ಮರಿಗಾಗಲಿ ಇದುವರೆಗೂ ಒಂದು ಕೋಳಿ ಕೂಡ ವ್ಯಾಕ್ಸಿನೇಷನ್ ಮಾಡಿಲ್ಲ, ನಾನು ಮಾಡೋದೂ ಇಲ್ಲ. ಹಾಗೆಯೇ ನಾನು ಒಂದು ಹೊಸ ಪ್ಲ್ಯಾನ್ ಮಾಡಿದ್ದೀನಿ. ಯಾರೋ ತುಂಬ ಜನ ಕೇಳ್ತಿದ್ದೀರಲ್ಲ, ಕೋಳಿ ಮರಿಬೇಕು, ಕೋಳಿ ಕೊಡ್ತೀರಾ ಕೊಡ್ತೀರಂತ. ಸೊ ಅವ್ರಿಗೋಸ್ಕರ ಒಂದು ಹೊಸ ಪ್ಲ್ಯಾನ್ ಮಾಡಿದ್ದೀನಿ. ಕಂಪ್ಲೀಟ್ ವೀಡಿಯೋ ನೋಡಿ ಗೊತ್ತಾಗುತ್ತೆ ಏನು ಅಂತದ್ದು. ಹಾಯ್, ತುಂಬ ಜನ ನಾಟಿ ಕೋಳಿ ಇದೆಯಾ ನಿಮ್ಮ ಹತ್ರ, ನಾಟಿ ಕೋಳಿ ಇದೆಯಾ ಅಂತ ಕೇಳ್ತೀರಿ. ಕಾಲ್ ಮಾಡಿ ಆಗಲಿ ಮೆಸೇಜ್ ಮಾಡಿ, ವಾಟ್ಸಪ್ಪಲ್ಲಿ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡ್ತಿದ್ದೀರಾ, ಮತ್ತು ಕಾಲ್ ಮಾಡಲ್ಲ ಕೇಳ್ತಿದ್ದೀರಾ. ಹಾಗೇನೆ ನನ್ನ YouTube Channel ಕೂಡ ಕಾಮೆಂಟ್ ಮಾಡಿ ತುಂಬ ಜನ ಕೇಳ್ತಿದ್ದೀರಾ, ಸರ್ ನಿಮ್ಮ ಹತ್ರ ನಾಟಿ ಕೋಳಿ ಇದೆಯಾ, ನಾಟಿ ಕೋಳಿ ಕೊಡ್ತೀರಾ, ಸೇಲ್ ಮಾಡ್ತೀರಾ, ಹಾಗೇನೆ ಮರಿಗೆ ಸೇಲ್ ಮಾಡ್ತೀರಾ ಅಂತ ಕೇಳ್ತಿದ್ದೀರಾ. ಸೊ ಅವ್ರಿಗೋಸ್ಕರ ಒಂದು ಪ್ಲ್ಯಾನ್ ಮಾಡ್ತಿದ್ದೀನಿ. ನೆಕ್ಸ್ಟು ನನ್ನ ಹತ್ರ ಇರೋ ಇವಾಗ ಇರೋ ಅಂತ ಸೇಲ್ ಮಾಡಲ್ಲ, ನೆಕ್ಸ್ಟು ಒಂದು ಪ್ಲ್ಯಾನ್ ಮಾಡ್ತಿದ್ದೀನಿ. ಆ ಪ್ಲ್ಯಾನ್ ಏನಪ್ಪ ಅಂದರೆ ಹೇಳ್ತೀನಿ. ಹಾಗೇನೆ ಯಾರಾದರೂ ಕೂಡ ಹೊಸಬ್ರು ನನ್ನ ಚಾನಲ್ ನೋಡ್ತೀರಾ, welcome back my smiley farming two four ನೋಡ್ತಿರ್ಬೋದು. ನನ್ನ ಹಿಂದೆ ಪ್ರೀವಿಯಸ್ ವೀಡಿಯೋಸ್ ಎಲ್ಲ ನೋಡಿ ಗೊತ್ತಾಗುತ್ತೆ ನಾನು ನ್ಯಾಚುರಲ್ ಆಗಿ ಒರಿಜಿನಾಲಿಟಿಯಿಂದ ಸಾಕ್ತಿರೋದು ಕೋಳಿನ. ಯಾವುದೇ ಥರದ ಮೆಡಿಸಿನ್ ಆಗಲಿ, ಯಾವುದೇ ಥರದ chicken ಫುಡ್ ಆಗಲಿ, ಯಾವುದೇ ಥರದ ಆಗ್ತಾಯಿಲ್ಲ, ನ್ಯಾಚುರಾಲಿಟಿ ಫ್ರೀ ರೇಂಜಸ್ ಆಗ್ತಿರೋದು. ಸೊ ಹಾಗೇನೆ ಹೊಸಬ್ರಾಗಿರೋ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಕೊಡಿ. ಏನಪ್ಪ ಅದು ಹೊಸ ಪ್ಲ್ಯಾನ್ ಅಂದರೆ, ಇವಾಗ ನಿನ್ನೆ ಮೊನ್ನೆಯಿಂದ ನನಗೆ ತುಂಬ ಕಾಲ್ ಬಂದಿದೆ, ತುಂಬ ಜನ ಮೆಸೇಜ್ ಮಾಡಿದ್ದೀರಾ. ಸೊ ಕುಣಿಗಳಿಂದ ಒಬ್ಬರು ಕಾಮೆಂಟ್ ಡೈಲಿ ನನ್ನ ರೆಗ್ಯುಲರ್ ಒಂದು ವೀಡಿಯೋ ಕಾಮೆಂಟ್ ಆಗ್ತಿರ್ತಾರೆ, ಸರ್ ನಿಮ್ಮ ಕೋಳಿ ಬೇಕು, ಕೋಳಿ ಬೇಕು ಕೊಡ್ತೀರಾ ಅಂತ. ಸೊ ಆದಷ್ಟು ಕೂಡ ಅವ್ರಿಗೂ ಕೂಡ ಕೊಡೋದಕ್ಕೆ ಪ್ಲ್ಯಾನ್ ಮಾಡ್ತಿದ್ದೀನಿ. ಮತ್ತು ಹಾಗೇನೆ ತುಂಬ ಜನ ಕಾಲ್ ಮಾಡಿದ್ರಿ. ಸೊ ಎಲ್ಲರೂ ಕೂಡ ನಮ್ಮ ಹತ್ರ ಇರೋ ಕೋಳಿನ ಬ್ರೀಡ್ನ ಕೊಡಬೇಕಂತ ಪ್ಲ್ಯಾನ್ ಮಾಡ್ತೀನಿ. ಯಾವ ರೀತಿ ಅಂದರೆ, ನಾನು ಇಷ್ಟು ದಿನ ಏನು ಮಾಡ್ತಿದ್ದೆ ಅಂದರೆ, ನಮ್ಮ ಹತ್ರ ನನಗೆ ಎಷ್ಟು ಬೇಕು ಮ ಕೋಳಿಗಳು ಅಂದರೆ ಒಂದು ನಾಲ್ಕರಿಂದ ಐದು ಕೋಳಿನ ಕಾವು ಕೂರಿಸ್ಕೊಂಡು ಮರಿ ಮಾಡಿಸ್ಕೊತಿದ್ದೆ, ಒಂದು ನಲ್ವತ್ತೈವತ್ತು ಮರಿನ. ಸೊ ನೆಕ್ಸ್ಟ್ ನಾನು ನೆಕ್ಸ್ಟ್ ಮಂತಿಂದ ಏನು ಪ್ಲ್ಯಾನ್ ಮಾಡ್ತಿದ್ದೆ ಅಂದರೆ, ಇವಾಗ ಜಾಸ್ತಿ ನಾನು ಮೊಟ್ಟೆ ಸೇಲ್ ಮಾಡ್ತಿದ್ದೆ. ಮೊಟ್ಟೆ ಮೊಟ್ಟೆಗೋಸ್ಕರ ಕೋಳಿ ಸಾಕೊಂಡು ಮೊಟ್ಟೆ ಸೇಲ್ ಮಾಡ್ತಿದ್ದೆ. ಒಂದು ಮೊಟ್ಟೆ ಹದಿನೈದರಿಂದ ಹದಿನಾರು ರೂಪಾಯಿ, ಹದಿನೇಳು ರೂಪಾಯಿ, ಹದಿನೈದು ರೂಪಾಯಿ ಕೊಡ್ತಿದ್ದು, ಸೇಲ್ ಮಾಡ್ತಿದ್ದೀನಿ. ಸೊ ಇವಾಗ ಏನು ಮಾಡಬೇಕಂದ್ರೆ, ನೆಕ್ಸ್ಟು ಮೊಟ್ಟೆನ ಸೇಲ್ ಮಾಡೋದು ಕಡಿಮೆ ಮಾಡ್ತಿದ್ದೀನಿ, ಸೇಲ್ ಮಾಡಲ್ಲ. ಅದೇ ಮೊಟ್ಟೆನ ಕೆಲವೊಂದು ಸೆಲೆಕ್ಟ್ ಮಾಡ್ಕೊಂಡು ಇವಾಗ ಐದು ಐದು ಕಾವು ಕಾವು ಕೂರಿಸ್ಕೊಟ್ಟಿದ್ದೆ ಮರಿ ಮಾಡಿಸೋದಕ್ಕೆ. ಇವತ್ತು ಇವಾಗಿಂದ ನೆಕ್ಸ್ಟ್ ಸ್ಟಾರ್ಟ್ ಮಾಡ್ಬೇಕು ಅಂದ್ಕೊಂಡಿರೋದು ಒಂದು ಹತ್ತು, ಒಂದು ಬ್ಯಾಚ್ ಒಂದು ಬ್ಯಾಚ್ ಕೂರ್ಸೋ ಒಂದು ನೂರು ಮರಿ ಆಗಬೇಕು. ಸೊ ಇವಾಗ ನಮ್ಮ ಹತ್ರ ಕೇಳ್ತಿರ ತುಂಬ ಜನ, ಐವತ್ತು ಮರಿ ಕೊಡಿ, ಒಂದು ಇಪ್ಪತ್ತಾರು ಮರಿ ಕೊಡಿ ನಿಮ್ಮ ಹತ್ರ ಇರೋದು ಅಂತ. ಸೊ ಅಂಥವ್ರಿಗೆ ಕೊಡೋದಕ್ಕೆ ಪ್ಲ್ಯಾನ್ ಮಾಡ್ತಿದ್ದೀನಿ. ಏನಪ್ಪ ಅಂದರೆ, ಏನಕ್ಕೆ ಅಂದರೆ ಇವಾಗ ನೋಡಿ, ಇವಾಗ ಮೊಟ್ಟೆ ನಾನೆಲ್ಲ ಮೊಟ್ಟೆಗೋಸ್ಕರನೇ ಕೋಳಿ ಸಾಕಿದ್ದು, ಆ ಮೊಟ್ಟೆ ಮೊಟ್ಟೆ ಮಾರಬೇಕಂತ. ಇವಾಗ ನಾವು ಕಾವು ಕುಡಿಸ್ಬೇಕಂದ್ರೆ ತುಂಬ ಟೈಮ್ ಟೈಮ್ ಹಿಡಿಯುತ್ತೆ. ಆ ಮೊಟ್ಟೆ ಇಡ್ತಿರೋಂಥ ಕೋಳಿ ಕಾವು ಬರಬೇಕು. ಆ ಕೋಳಿಯಲ್ಲಿ ನಾವು ಸೆಲೆಕ್ಟ್ ಆ ಕೋಳಿ ಸೆಲೆಕ್ಟ್ ಮಾಡ್ಕೋಬೇಕು. ಇವಾಗ ಯಾವುದೋ ಕೋಳಿ ಬರುತ್ತೆ, ಕಾವು ಕುಡಿಸ್ರೆ ಮರಿ ಆಗಲ್ಲ. ಇವಾಗ ಹದಿನೈದು. ಇನ್ನೊಂದೇನಪ್ಪ ಅಂದರೆ, ನಾನು ಯಾವುದೇ ಥರ ಇನ್ಕ್ಯುಬೇಟರ್ ಯೂಸ್ ಮಾಡಲ್ಲ ಮರಿ ಮಾಡಿಸೋದಕ್ಕೆ, ಹಾಗೇನೆ ಕರೆಂಟಲ್ಲಿ ಮರಿ ಮಾಡಿಸಲ್ಲ. ನ್ಯಾಚುರಲ್ ಆಗಿ ಕೋಳಿಯಿಂದನೇ, ತಾಯಿ ಕೋಳಿಯಿಂದನೇ ಮೊಟ್ಟೆ ಒಡಿಸಿ ಮರಿ ಮಾಡಿಸೋದು, ಮತ್ತು ತಾಯಿ ಕೋಳಿನ ಪೋಷಣೆ ಮಾಡಿಸೋ ಮಾಡೋದು ಮರಿಗಳನ್ನ. ಸೊ ನಾನು ಮಾಡ್ತಿರೋದು ಹಂಗೆ, ನನ್ನ ವೀಡಿಯೋಸಲ್ಲಿ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ನಿಮಗೆ ನಾನು ಕೋಳಿ ಯಾವ ರೀತಿ ಸಾಕ್ತಿದ್ದೀನಿ ಅಂತ. ಅದರಿಂದ ನಮ್ಮ ಹತ್ರ ಸಿಗೋದು ಮರಿಗಳು ತುಂಬ ಸ್ವಲ್ಪ ಲೇಟ್ ಆಗುತ್ತೆ. ಏನಕ್ಕೆ ಅಂದರೆ ನಾನು ಯಾವುದೇ ಥರ ಹೇಳಿ ನಿಮಗೆ ಯಾವಾಗಲೂ ಹೇಳ್ದಂಗೆ ಯಾವುದೇ ಥರದ ಇನ್ಕ್ಯುಬೇಟರ್ ಆಗಲಿ ಕರೆಂಟಲ್ಲಿ ಮಿಷಿನ್ ಮಾಡೋದು ತಾಯಿ ಕೋಳಿಯಿಂದ. ಸೊ ಆ ಕೋಳಿ ಕಾವು ಬರಬೇಕು, ಆ ಕೋಳಿನ ನಾವು ಸೆಲೆಕ್ಟ್ ಮಾಡ್ಕೋಬೇಕು ಕಾವು ಕೂರಿಸಿ ಮುಂಚೆ. ಯಾವ ಥರ ಅಂದರೆ ಕೋಳಿ ಚೆನ್ನಾಗಿ ಕಾವು ಬಂದಿದೆಯಾ, ಮತ್ತು ಅದು ಕುಟ್ಟ ಕೂರಿಸ್ದಾಗ ಎದ್ದೋಗಲ್ವಾ, ಚೆನ್ನಾಗಿ ಮರಿ ಮಾಡುತ್ತಾ, ಮತ್ತು ಕೋಳಿ ವೆಯ್ಟ್ ಇದೆಯಾ, ಇದೆಲ್ಲ ಚೆಕ್ ಮಾಡ್ಕೋಬೇಕು ಕೋಳಿ ಕಾವು ಕೂರಿಸ್ಬೇಕಾರೆ. ಇವಾಗ ನನ್ನ ಹತ್ರ ಒಂದು ಐವತ್ತು ಕೋಳಿ ಇದೆ, ಅದ್ರಲ್ಲಿ ಒಂದು ಇಪ್ಪತ್ತು ಕಾವು ಬಂದು ಇಪ್ಪತ್ತು ಕೂರಿಸ್ಬಿಟ್ಟು ನಾನು ಸುಮ್ಮನೆ ಮೊಟ್ಟೆ ವೇಸ್ಟ್ ಮಾಡ್ಕೊಳಕ್ಕಾಗಲ್ಲ. ಇಪ್ಪತ್ತು ಕೂರಿಸೋದು ಒಂದು ಹತ್ತು ಚೆನ್ನಾಗಿ ಸಕ್ಸಸ್ ಆಗಿ ಮಾಡುತ್ತೆ, ಇನ್ನು ಹತ್ತು ವೇಸ್ಟ್ ಆಗ್ಬಿಡುತ್ತೆ. ಅದಕ್ಕೆ ಆ ಇಪ್ಪತ್ತರ ಹತ್ತು ಸೆಲೆ ಸೆಲೆಕ್ಟ್ ಮಾಡ್ಕೋಬೇಕು. ಮತ್ತು ಮೊಟ್ಟೆ ಸೆಲೆಕ್ಷನು, ಈ ಮೊಟ್ಟೆ ಎಲ್ಲನೂ ಕೂರ್ಸೋಕ್ಕಾಗಲ್ಲ. ತುಂಬ ಹಳೆಯ ಮೊಟ್ಟೆ ಕೂರಿಸ್ಬಿಟ್ರೆ ಒಳ್ಳೆ ಆಗುತ್ತವೆ, ತುಂಬ ಹೊಸ ಮೊಟ್ಟೆ ಕೂರಿಸ್ರು ಕೂಡ ಮರಿ ಆಗಲ್ಲ. ಸೊ ಒಂದು ಮೀಡಿಯಮಲ್ಲಿ ಒಂದು ಪೀರಿಯಡ್ ಅಂತ ಇರುತ್ತೆ ಆ ಮೊಟ್ಟೆದು, ಆ ಮೊಟ್ಟೆ ಎತ್ಕೊಂಡು ಸೆಲೆಕ್ಟ್ ಮಾಡ್ಕೊ. ಮತ್ತು ಮೊಟ್ಟೆಲೂ ಕೂಡ ಸೈಜ್ ಇರಬೇಕು, ತುಂಬ ದಪ್ಪ ಇರಬೇಕು. ಮತ್ತು ತುಂಬ ಸಣ್ಣ ಕಣ್ಗೋಳಿ ಕೂರಿಸ್ರೆ ಮರಿ ಆಗಲ್ಲ, ಅದು ಎದ್ದು ಎದ್ದು ಬಂದ್ಬಿಡುತ್ತೆ. ಕಣ್ಗೋಳಿ ಕೂರಿಸ್ರೆ ಕಣ್ಗೋಳಿ ಕೂರ್ಸೋಕೆ ಹೋಗ್ಬಾರ್ದು. ಮತ್ತು ಕಣ್ಗೋಳಿ ಮೊಟ್ಟೆ ಕೂಡ ಕೂರ್ಸೋಕೆ ಹೋಗ್ಬಾರ್ದು. ಒಂದು ಮೊಟ್ಟೆ ಇಟ್ಟು ಒಂದಿನ ಎರಡು ದಿನ ಬಿಟ್ಟು ಮೂರನೇ ದಿನ ಸ್ಟಾರ್ಟ್ ಆಗುತ್ತೆ. ಒಂದು ಕೋಳಿ ನಾಟಿ ಕೋಳಿ ಮೊಟ್ಟೆ ಇಡೋದಂದ್ರೆ ಒಂದು ಹದಿನೈದು ಮೊಟ್ಟೆ ಇಡುತ್ತೆ, ಹದಿನೈದು ಹದಿನಾರು ಮೊಟ್ಟೆ, ಕೆಲವೊಂದು ಹದಿನೇಳು ಹದಿನೆಂಟು ಇಡುತ್ತೆ. ನಮ್ಮದ್ರಿರೋದು ಒಂದು ಹತ್ತೊಂಬತ್ತು ಮೊಟ್ಟೆ ಇಡುತ್ತೆ ನಮ್ಮದ್ರಿರೋದು. ಸೊ ಇಂಥದ್ದು ಒಂದೇ ಒಂದು ಫಸ್ಟಿಂದ ಇಟ್ಟು ಒಂದೆರಡು ಅಂತ ಇಟ್ಟು ಕೂರಿಸ್ಬಾರ್ದು. ಮೂರಿಂದ ಸ್ಟಾರ್ಟ್ ಮಾಡ್ಕೋದಪ್ಪ ನಾಲ್ಕರಿಂದ ಸ್ಟಾರ್ಟ್ ಮಾಡ್ಕೊಂಡ್ರೆ ಲಾಸ್ಟು ಇವಾಗ ಕಾವು ಬರೋದ್ರಿಂದ ಎರಡು ದಿನ ಇಟ್ಟು ಹಿಂದೆ ಹಿಂದೆ ಇರುತ್ತಾ ಅಷ್ಟು ಕೂರಿಸ್ಬೇಕು. ಒಂದು ಹದಿನೈದು ಮೊಟ್ಟೆ ಈ ಥರ ಕೂರಿಸ್ಕೋಬೇಕು. ಹದಿನೈದರಲ್ಲಿ ನಾ ಒಂದು ಹನ್ನೊಂದು ತಪ್ಪರೆ ಹದಿನಾಲ್ಕು ಹದಿನೈದರಲ್ಲಿ ಒಂದು ಹದಿಮೂರು ಆರು ಪಕ್ಕಾ ಸಕ್ಸಸ್ ಆಗೇ ಆಗುತ್ತೆ, ಮರಿ ಬರುತ್ತೆ, ಮರಿ ಹೊಡಿಯುತ್ತೆ. ಈ ಥರ ಪ್ಲ್ಯಾನ್ ಮಾಡ್ಕೊಂಡು ಕೂರಿಸ್ಕೋಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀನಿ. ನೆಕ್ಸ್ಟ್ ಸತಿಯಿಂದ ಹತ್ತತ್ತು ಹತ್ತತ್ತು ಕೋಳಿ ಒಂದೊಂದಕ್ಕೆ ಹದಿನೈದು ಹದಿನೈದು ಮೊಟ್ಟೆ, ನೂರೈವತ್ತು ಮೊಟ್ಟೆ, ನೂರೈವತ್ತಲ್ಲ ನೂರ ಮೂವತ್ತು ಮೊಟ್ಟೆ ಮರಿ ಆದರೂ ಕೂಡ ಆ ನೂರ ಮೂವತ್ತು ಮರಿಯಲ್ಲಿ ಒನ್ ಡೇ ಮರಿನೂ ಮಾರಬೇಕಂತ ಪ್ಲ್ಯಾನ್ ಮಾಡಿದ್ದೀನಿ. ತಪ್ಪರೆ ಹದಿನೈದು ದಿವಸ ಮರಿ, ತಪ್ಪರೆ ತಿಂಗಳು ಮರಿ, ಈ ಥರ ಸೇಲ್ ಮಾಡಬೇಕಂತ ಪ್ಲ್ಯಾನ್ ಮಾಡಿದ್ದೀನಿ. ನೋಡುವ ಅದು ಯಾವ ರೀತಿ ಸಕ್ಸಸ್ ಆಗುತ್ತೆ ಅಂತ ಗೊತ್ತಿಲ್ಲ. ನಮ್ಮ ಈ ಕೋಳಿ ಜರ್ನಿ ಎಲ್ಲಿ ಎಲ್ಲಿ ತನಕ ಹೋಗುತ್ತೆ ಅಂತ ಗೊತ್ತಿಲ್ಲ. ನಿಮಗೋಸ್ಕರ ಈ ಪ್ಲ್ಯಾನ್ ಮಾಡ್ತಿರೋದು. ನೆಕ್ಸ್ಟು ಕೋಳಿ ಮರಿ ಮೊಟ್ಟೆನ ಸೇಲ್ ಮಾಡೋದು ಕಡಿಮೆ ಮಾಡ್ಬಿಟ್ಟು ಕೋಳಿನ ಕೋಳಿ ಮರಿ ಮಾಡಿಸ್ಕೊಂಡು ಕೋಳಿ ಮರಿ ಸೇಲ್ ಮಾಡೋ ಅಂತ ಪ್ಲ್ಯಾನ್ ಮಾಡ್ತಿದ್ದೀನಿ. ಅದು ಕೂಡ ವೀಡಿಯೋ ಮಾಡಾಕ್ತೀನಿ. ಹಿಂಗೆ ನನ್ನ ಹತ್ರ ಕೋಳಿ ಮರಿ ಇದೆ, ಯಾರಾದರೂ ಕೂಡ ತಗೊಳ್ಳೋದಿದ್ರೆ ತಗೋಬೋದು ಅಂತ. ಬಟ್ ನಮ್ಮ ಹತ್ರ ಒಂದು ಸ್ವಲ್ಪ ಕಾಸ್ಟ್ ಜಾಸ್ತಿ ಇರುತ್ತೆ. ಏನಕ್ಕೆ ಅಂದರೆ ನಿಮಗೆ ಗೊತ್ತಲ್ಲ, ನ್ಯಾಚುರಲ್ ಆಗಿ ಯಾವುದು ಕೂಡ ಫ್ರೀಯಾಗಿ ಸಿಗಲ್ಲ. ನ್ಯಾಚುರಲಿಟಿಯಿಂದ ಸಾಕ್ತಿರೋದ್ರಿಂದ ಸ್ವಲ್ಪ ಕಾಸ್ಟೇ ಇರುತ್ತೆ. ಏನಕ್ಕೆ ನಾವು ಯಾವುದೇ ಯಾವುದೇ ಥರ ಮೆಡಿಸಿನ್ ಆಗಲಿ, ಫಸ್ಟ್ ಆಫ್ ಆಲ್ ಇನ್ನೊಂದು ಮರಿಗಳಂತ ಯಾವುದೇ ಕಾರಣಕ್ಕೂ ವ್ಯಾಕ್ಸಿನೇಷನ್ ಮಾಡೋದಿಲ್ಲ ನಾನಂತೂ. ಇದುವರೆಗೂ ಕೂಡ ನನ್ನ ಹತ್ರ ಇರೋ ಕೋಳಿಗಳು ಒಂದು ದಿವಸ ಒಂದು ಮರಿ ಕೂಡ ವ್ಯಾಕ್ಸಿನೇಷನ್ ಮಾಡಿಲ್ಲ, ಮಾಡೋದೂ ಇಲ್ಲ. ನಾನು ನೂರು ಮರಿ ಮಾಡ್ತು ಅಂದರೆ ಅದರಲ್ಲಿ ಹತ್ತು ಇಪ್ಪತ್ತು ಮರಿ ಸತ್ರು ಪರವಾಗಿಲ್ಲ ಅಂದ್ಬಿಟ್ಟು ಎಂಬತ್ತು ಮರಿ ಉಳ್ಕೊಂಡ್ರೆ ಪರವಾಗಿಲ್ಲ ಅಂತ ಒಂದಕ್ಕೂ ವ್ಯಾಕ್ಸಿನೇಷನ್ ಮಾಡಲ್ಲ. ನಾನಂತ ನ್ಯಾಚುರಲ್ ಆಗಿರಬೇಕು, ನ್ಯಾಚುರಲ್ ಟೈಪ್ ಇರಬೇಕಂತ. ಅವಕ್ಕೇನು ಬೇಕು ಹೊರಗಡೆ ಫ್ರೀ ರೇಂಜ್ ಬೆಳೆಸೋದ್ರಿಂದ ಹೋಗಿ ಅವಕ್ಕೇನು ಬೇಕು ಅವೇ ಮೇಯ್ಕೊಂಡು ಅವೇ ತಿನ್ಕೊಂಡು ಬರ್ತೈತೆ. ಅದಕ್ಕೇನು ಹೆಲ್ತಿಗೆ ಬೇಕು, ಅವು ಯಾವ ಥರ ಹುಷಾರ ಹುಷಾರು ತಪ್ಪದೆ ಏನು ತಿನ್ನಬೇಕು ಎಲ್ಲವೂ ಗೊತ್ತಿರುತ್ತೆ. ಫ್ರೀ ರೇಂಜ್ ಬಿಟ್ಟಾಗ ಹುಳ ಉಪ್ಪಟೆ, ಈ ಕಾಂಗ್ರೆಸ್ ಹಳ್ಳ ಮತ್ತು ಈ ಬೇವಿನ ಸೊಪ್ಪು ಎಲ್ಲಾನು ತಿಂದಂಥ ಸೊಕ್ಕೊಳ್ಳಿ. ಸೊ ಅವಾಗ ಅದು ಆ್ಯಕ್ಟಿವ್ ಆಗಿರುತ್ತೆ ಮತ್ತು ಅದಕ್ಕೆ ಏನು ಬೇಕು ಅದೇ ತೊಗೊಳುತ್ತೆ ಪ್ರೋಟೀನೆಲ್ಲನೂ. ಸೊ ಈ ಮೆಥಡಲ್ಲಿ ನಾನು ಸಾಕ್ತಿದ್ದೀನಿ. ನೋಡುವ ಈ ಪ್ಲ್ಯಾನ್ ಎಲ್ಲಿ ತನಕ ಹೋಗುತ್ತೆ ಅಂತ ಗೊತ್ತಿಲ್ಲ. ಸೊ ಇಷ್ಟೊತ್ತಿನ ವೀಡಿಯೋ ನೋಡಿದ್ದಕ್ಕೆ ತುಂಬ thanks. ಹಾಗೆಯೇ ಮರಿ ಸೇಲ್ ಮಾಡಬೇಕಾದ್ರೆ ಕ ನಿಜ ಒಂದು ವೀಡಿಯೋ ಮಾಡಾಕ್ತೀನಿ. ಯಾರಾದರೂ ಕೂಡ ಹತ್ರದಲ್ಲಿ, ನಾನು ಟ್ರಾನ್ಸ್ಪೋರ್ಟ್ರು ಟ್ರಾನ್ಸ್ಪೋರ್ಟೇಷನ್ ಇಲ್ಲ ಅನ್ಕೋತೀನಿ, ಹತ್ರ ನಿಯರೆಸ್ಟ್ ನಂದು ಮೈಸೂರು, ಮೈಸೂರು ಹತ್ರ ಒಂದು K R S back village Chiknile ಅಂತ. ಸೊ ನಿಯರೆಸ್ಟ್ ಯಾರಾದರೂ ಕೋಳಿ ಸಾಕೋರಿತ್ತು ಅಂದರೆ ಅವಾಗ ಪ್ಲ್ಯಾನ್ ಮಾಡಿದ್ಮೇಲೆ, ಇವಾಗ ಸದ್ಯಕ್ಕಂತೂ ಇವಾಗಿಲ್ಲ, ನೆಕ್ಸ್ಟ್ ಪ್ಲ್ಯಾನ್ ಮಾಡಿದ್ಮೇಲೆ ಆ ವೀಡಿಯೋ ಮಾಡಿದ್ಮೇಲೆ ಯಾರಾದರೂ ಬರೋಗಿದ್ರೆ ಖಂಡಿತ ಸೇಲ್ ಮಾಡ್ತೀನಿ. Thank you so much, love you all.